Hello everyone, welcome back to my daily cooking vlogs. ಬುಧವಾರ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬುಧವಾರ ಸಂಜೆ ಫ್ರೆಂಡ್ ಮನೆಗೆ ಬರ್ಡೇ ಇದೆ ಅಂತ ಹೇಳ್ಬಿಟ್ಟು ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ರೆಡಿಯಾಗಿ ಇದ್ದೀವಿ. ಪ್ರದೀಪ್ ಬರೋದು ಸ್ವಲ್ಪ ಲೇಟ್ ಆಯಿತು. ನಾನು ಹಿತೇಶ್ ಸ್ವಲ್ಪ ರೆಡಿಯಾಗಿ ರೆಡಿ ಆಗೋಗಿದ್ವಿ. ಪ್ರದೀಪ್ ಬಂದು ಸ್ವಲ್ಪ ಅವರು ಫ್ರೆಶ್ ಅಪ್ ಆಗಿ ಕೇಕ್ ಎಲ್ಲ ತಂದಿದ್ರಲ್ಲ, ಸೊ ಕೇಕು ಗಿಫ್ಟ್ ಎಲ್ಲ ತೊಗೊಂಡು ಅವ್ರ ಮನೆಗೆ ಹೊರಟ್ವಿ. ಇವರು ನನ್ನ ಫ್ರೆಂಡ್. ಸುಮಾರು ಜನ ಹಿಂದ್ಲಿಂದ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದರೆ, ಡೈಲಿ ನಾವು ಸೈಕ್ಲಿಂಗ್ ಹೋಗ್ತಾ ಇರ್ತೀವಲ್ಲ, ಶಾಲಿ ಅಂತ ಇವ್ರದ್ದು ಕೂರ್ಗ್ ವ್ಲಾಗ್ ಎಲ್ಲ ಮಾಡಿದ್ದೆ ನಾನು. ಸೊ ಅವ್ರ ಮಗಳದು ಬರ್ತ್ಡೇ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ವಿ ಸಂಜೆ. ಬರ್ತ್ಡೇ ಪಾರ್ಟಿ ಅಂತ ಅಂದಮೇಲೆ ಅಲ್ಲೇ ಸಹ ಡಿನ್ನರೂ ಅರೇಂಜ್ ಮಾಡಿದರು ಅವರೇ. ಸೊ ಹಾಗಾಗಿ ಹಿಂದಿನ ವ್ಲಾಗ್ನಲ್ಲಿ ನಾನು ಬೆಳಗ್ಗೆ ಮಿಕ್ಕಿದಂಥ ಪೂರಿನೇ ಮಧ್ಯಾಹ್ನಕ್ಕೆ ಚಪಾತಿ ಮಾಡಿ ಅಡ್ಜಸ್ಟ್ ಮಾಡಿದ್ದೆ. ಎಕ್ಸ್ಟ್ರಾ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ. ಇಲ್ಲಿ ನೋಡಿ, ಕೇಕ್ ಕಟ್ ಆದಮೇಲೆ ಮಕ್ಕಳದು ಕೇಕ್ ಕಟ್ ಆದಮೇಲೆ ಅವ್ರದ್ದೇ ಒಂದು ಲೋಕದಲ್ಲಿರ್ತಾರೆ. ಹಿತೈಷ್ ಅಂತೂ ಅವಳಿಗೆ ತಿನ್ನಿಸ್ತಾನೇ ಇಲ್ಲ ರಿಯಾಗೆ, ಅವನೇ ಕೇಕ್ ತಿನ್ನೋದ್ರಲ್ಲಿ ಇದ್ದ. ಅದ್ರ ಅಲ್ಲದೆ ಅಲ್ಲಿ ಚಾಕ್ಲೇಟ್ ಕೇಕಲ್ಲಿ ಕೇಕ್ ಮೇಲ್ಗಡೆ ಚಾಕ್ಲೇಟ್ಸ್ ಹಾಕಿರ್ತಾರಲ್ಲ, ಅದ್ರ ಮೇಲೆ ಕಣ್ಬಿದ್ದಿರುತ್ತೆ ಮಕ್ಕಳಿಗೆ. ಮಾಮೂಲಿ ದಿನ ಹೊರಗಡೆ ಬೇಕ್ರಿಗಳಲ್ಲಿ ಕೇಕ್ ನಾವು ತೊಗೊಂಡೋಗಿ ಕೊಟ್ಟರೆ ಅಷ್ಟಾಗಿ ತಿನ್ನಲ್ಲ. ಆದರೆ ಬರ್ತ್ಡೇ ಕೇಕ್ ಅಂದರೆ ಏನೋ ಅದರಲ್ಲಿ ಏನು ಟೇಸ್ಟ್ ಇರುತ್ತೋ ಏನೋ ಗೊತ್ತಿಲ್ಲ, ಎಲ್ಲ ಮಕ್ಕಳು ಕೇಕ್ ಬರ್ತ್ಡೇ ಕೇಕ್ ಅಂದರೆ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಹಿತೈಷ್ ಕೂಡ ಹಾಗೇ, ಜಾಸ್ತಿ ಅವನು ಸ್ವೀಟ್ ಕಡೆ ಅಷ್ಟಾಗಿ ಜಾಸ್ತಿ ಸ್ವೀಟ್ಸ್ ಚಾಕ್ಲೇಟ್ಸ್ ಅಷ್ಟೆಲ್ಲ ಏನೂ ತಿನ್ನಲ್ಲ. ಆದರೆ ಇಲ್ಲಿ ಬರ್ತ್ಡೇ ಕೇಕಲ್ಲಿ ಜಾಸ್ತಿ ಚಾಕ್ಲೇಟೆಲ್ಲ ಅವನೇ ಎತ್ಕೊಂಡು ತಿಂದ್ಬಿಟ್ಟ. ಬರ್ತ್ಡೇ ಪಾರ್ಟಿ ಕೇಕೆಲ್ಲ ಕಟ್ ಮಾಡಾದಮೇಲೆ ಡಿನ್ನರ್ಗೆ ಇಲ್ಲಿ ಸ್ವಲ್ಪ ಅರೇಂಜ್ ಮಾಡ್ಕೋತಾ ಇದ್ದಾರೆ. ಇದು ಕೂರ್ಗ್ ಸ್ಟೈಲ್ ಏನೋ ಹೆಸರು ಹೇಳಿದ್ರು, ಪತ್ತಿರಿನೋ ಪತ್ತಲ್, ನನಗೆ ನಿಜ ಗೊತ್ತಾಗ್ತಾ ಇಲ್ಲ. ಕೂರ್ಗೋರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಅಕ್ಕಿದ್ದು ಇಂದ ಮಾಡೋದು ಪೂರಿ ಅಂತ ನಾನು ಹೇಳ್ತೀನಿ ಇಲ್ಲಿ ಸಿಂಪಲ್ ಲ್ಯಾಂಗ್ವೇಜಲ್ಲಿ. ಹಾಗೆ ಸ್ವಲ್ಪ ನಾನ್ ವೆಜಿಟೇರಿಯನ್ ಎಲ್ಲ ಪ್ರಿಪೇರ್ ಮಾಡಿದರು. ಈ ಕಡೆ ಚಿಕನ್ ಕಬಾಬ್, ಚಿಕನ್ ಚಾಪ್ಸ್ ಅಂತೆಲ್ಲ ವೆಜ್ ಆಪ್ಷನ್ಸು ಜಾಸ್ತಿನೇ ಇತ್ತು. ಚಿಕನಲ್ಲಿ ಬರೀ ಚಿಕನ್ ಕಬಾಬ್ ಮತ್ತು ಚಿಕನ್ ಚಾಪ್ಸ್ ಮಾತ್ರ ಮಾಡಿದ್ದಿದ್ದು ಅಷ್ಟೇ. ಮಕ್ಕಳಿಗೆ ಸ್ವಲ್ಪ ಫ್ರೆಂಚ್ ಫ್ರೈಸು, ಹಾಗೆಯೇ ಈರುಳ್ಳಿ ಪಕೋಡ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು ಅಲ್ವಾ. ಕೇಕ್ ಕಟ್ಟೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪ ಕೇಕ್ ಜೊತೆಗೆ ಅವರೆಲ್ಲ ಕೂತ್ಕೊಂಡು ಕಬಾಬ್ ಅಂತೆ, ಫ್ರೆಂಚ್ ಫ್ರೈಸ್ ಅಂತೆ, ಅದು ಇದು ಅಂತ ಹೇಳಿ ಅಲ್ಲೇ ಹೊಟ್ಟೆ ತುಂಬಿಸ್ಕೊಬಿಟ್ಟಿದ್ರು ಎಲ್ಲ ಮಕ್ಳು. ಸೊ ಹೊಟ್ಟೆ ತುಂಬಿದ್ಮೇಲೆ ಇನ್ನೇನು ಮಿಕ್ಕಿದ್ದು, ರೂಮಲ್ಲಿ ಕೂತ್ಕೊಂಡು ಎಲ್ಲರೂ ಒಂದೊಂದು ಕೈಯಲ್ಲಿ ಒಬ್ಬೊಬ್ಬರು ಮೊಬೈಲ್ ಇಟ್ಕೊಂಡು ನೋಡ್ತಾ ಕೂತಿದ್ರು. ಸ್ನ್ಯಾಕ್ಸೇ ಜಾಸ್ತಿ ಆಗಿತ್ತಲ್ಲ ನೋಡಿ, ಇಲ್ಲಿ ಒಂದು ಅರ್ಧ ಪೂರಿ ತಿಂದಿದ್ದೆ ಹೆಚ್ಚು ಹಿತೈಷು, ಅರ್ಧ ಪೂರಿನೂ ಸಹ ತಿನ್ನಲಿಲ್ಲ. ಸೊ ಬಿಡು, ಅದೇ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು ನಾನು ಸಹ ಫೋರ್ಸ್ ಮಾಡಲಿಲ್ಲ ಅವನಿಗೆ.
ಹಾಗೆಯೇ ಎಲ್ಲರದು ಲಂಚ್ ಅಂದರೆ ಸಾರಿ ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋ ಟೈಮ್ನಲ್ಲಿ ಅವ್ರ ಮನೆ ಪೆಟ್ಟಿದೆ, ಇದು ಕ್ಯಾಟ್ ತುಂಬಾ ಕ್ಯೂಟಾಗಿದೆ. ಅದ್ರ ಜೊತೆ ಆಟ ಆಡ್ತಾಯಿದ್ರು ಮಕ್ಕಳೆಲ್ಲ ಸೇರಿಕೊಂಡು. ಹಿತೇಶ್ಗೆ ಅಷ್ಟಾಗಿ ಅಭ್ಯಾಸ ಇಲ್ಲ ಕ್ಯಾಟ್ನ ಎತ್ಕೊಂಡು. ಅವನು ಎತ್ಕೊಂಡಾಗ ಮೋಸ್ಟ್ಲಿ ಅದಕ್ಕೆ ಹಿಸುಕ್ದಂಗೆ ಆಯಿತು ಅಂತ ಅನಿಸುತ್ತೆ. ಅದು ಬಿಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿತ್ತು ಯಾವಾಗಲೂ, ಇದು ಇವ್ನು ನನ್ನ ಜೊತೆಗೆ ಬರ್ತಾ ಇಲ್ಲ ಕ್ಯಾಟ್ ಯಾವಾಗ್ಲೂ ಅಂತ ಹೇಳಿ ಸ್ವಲ್ಪ ಬೇಜಾರು ಮಾಡ್ಕೋತಾ ಇದ್ದ. ಬರ್ಡೇ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲೇ 10:30 10:45 ಟೈಮ್ ಆಗೋಗಿತ್ತು. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಸ್ಕೂಲಿಗೂ ಸಹ ರೆಡಿ ಮಾಡಬೇಕು ಆ್ಯಂಡ್ ಬೇಗನೂ ಸಹ ತಿಂಡಿ ಎಲ್ಲ ಪ್ರಿಪೇರ್ ಮಾಡಬೇಕು ಅಂತ ಅಂದ್ಬಿಟ್ಟು ರೊಟ್ಟಿ ಚಪಾತಿ ಈ ರೀತಿ ಎಲ್ಲ ಮಾಡಿದ್ರೆ ಟೈಮ್ ಆಗುತ್ತೆ ಅಂತ ಅಂದು ಇಲ್ಲಿ ಪುಳಿಯೋಗರೆಗೆ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಪುಳಿಯೋಗರೆ ಅಂತೂ ತುಂಬಾ ಸಿಂಪಲ್ಲು, ಜಸ್ಟ್ ಆ ಪೌಡರ್ಗೆ ಒಗ್ಗರಣೆ ಎಲ್ಲ ಪ್ರಿಪೇರ್ ಮಾಡಿರೋದನ್ನು ಹಾಕಿ ಅನ್ನಕ್ಕೆ ಹಾಕಿ ಕಲಿಸ್ಬಿಟ್ರೆ ಆಯಿತು. ಬೆಳಗ್ಗೆ ಎದ್ದೇಳ್ತಿದ್ದ ಹಾಗೆ ಅನ್ನನೂ ಸಹ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಈ ಕಡೆ ಇಲ್ಲಿ ಪುಳಿಯೋಗರೆಗೆಲ್ಲ ಒಗ್ಗರಣೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಾನು ಪುಳಿಯೋಗರೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ. ಅಥೆಂಟಿಕ್ಕಾಗಿ ದೇವಸ್ಥಾನ ಶೈಲಿಗಳಲ್ಲಿ ಪುಳಿಯೋಗರೆ ಮಾಡೋದಾದರೆ ಬೆಳ್ಳುಳ್ಳಿ ಎಲ್ಲ ಏನೂ ಹಾಕಲ್ಲ. ಬೆಳ್ಳುಳ್ಳಿ ಜೊತೆಗೆ ಸ್ವಲ್ಪ ಕಡಲೆ ಬೀಜ, ಗೋಡಂಬಿ, ಒಣಮೆಣ್ಸಿನ್ಕಾಯಿ, ಅರಿಶಿನ, ಹಾಗೆಯೇ ಇದು ಬೆಲ್ಲದ ಪೌಡರ್ನ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಪುಳಿಯೋಗರೆ ಪೌಡರ್ ಮಾಡಬೇಕಾದ್ರೆ ನಾನು ಅದಕ್ಕೆ ಬೆಲ್ಲ ಹಾಕಿಲ್ಲ. ಹಾಗಾಗಿ ಪುಳಿಯೋಗರೆನ ಇಲ್ಲಿ ಗೊಜ್ಜು ಮಾಡ್ತೀವಲ್ವ, ಆವಾಗ ಒಂದು ಸ್ಪೂನ್ ಬೆಲ್ಲ ಮತ್ತು ಹುಣಸೆ ಹುಳಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆ ಹಣ್ಣಿನ ಪೇಸ್ಟನ್ನು ಸೇರಿಸ್ತೀನಿ ನಾನು. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಆಗ್ತಿದ್ದ ಹಾಗೆಯೇ ಇದು ಪುಳಿಯೋಗರೆ ಪೌಡರು ಮನೆಯಲ್ಲೇ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಈ ರೀತಿ ಪೌಡರ್ ಮಾಡಿಟ್ಕೊಂಡ್ರೆ ಒಂದು 6-7 ತಿಂಗಳು ಏನೂ ಕೆಡಲ್ಲ. ಇದಕ್ಕೆ ಕೊಬ್ಬರಿ ಆಗಿರ್ಬೋದು, ಹುಣಸೆ ಹುಳಿ ಆಗಿರ್ಬೋದು ಏನೂ ಹಾಕಿಲ್ಲ, ಎಲ್ಲ ಒಗ್ಗರಣೆಗೆ ಹಾಕಿ ಪ್ರಿಪೇರ್ ಮಾಡ್ತೀವಲ್ವ. ಜಸ್ಟ್ ಅದು ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಸ್ವಲ್ಪ ಮೆಂತ್ಯ, ಜೀರಿಗೆ, ಕಪ್ಪೆಳ್ಳು ಅದೆಲ್ಲ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದಂಥ ಪೌಡರು ಅಷ್ಟೇ. ಸೊ ಚೆನ್ನಾಗಿ ಅನಿಸುತ್ತೆ. ನಾವೇ ಮನೇಲಿ ಮಾಡ್ಕೊಂಡಿರೋವಂಥ ಪುಳಿಯೋಗರೆ ಪೌಡರ್ ಈ ರೀತಿ ರೆಡಿ ಮಾಡಿ ಇಟ್ಕೊಬಿಟ್ರೆ ಎರಡೆರಡೇ ಸ್ಪೂನ್ ಅಲ್ವಾ ಹಾಕೋದು, ಒಂದು 4ರಿಂದ 5 ತಿಂಗಳೇ ಬರುತ್ತೆ ನನಗಂತೂ ಅದು ಪುಳಿಯೋಗರೆ ಪೌಡರ್ ನಾನು ಮಾಡಿಟ್ಕೊಂಡಿರೋವಂಥ ಕ್ವಾಂಟಿಟಿ. ಅನ್ನಕ್ಕೆ ಬಿಸಿ ಮಾಡಿಟ್ಕೊಂಡಿರೋ ಅಂಥ ಅನ್ನಕ್ಕೆ ಸ್ವಲ್ಪ ಕಡಲೆ ಬೀಜ, ಒಂದು ಹಿಡಿ ಆಗುವಷ್ಟು ಇದು ಒಣ ಕೊಬ್ಬರಿನ ತುರಿದು ಸೇರಿಸಿ ಈ ರೆಡಿ ಮಾಡಿಟ್ಕೊಂಡಿದ್ದಂಥ ಪುಳಿಯೋಗರೆ ಗೊಜ್ಜನ್ನ ಹಾಕಿ ಕಲಿಸ್ಬಿಟ್ರೆ ಆಯಿತು. ಮನೆಯಲ್ಲೇ ಸೂಪರಾಗಿರುವಂಥ ಪುಳಿಯೋಗರೆ ರೆಡಿ. ಸಖತ್ ಟೇಸ್ಟಿಯಾಗಿರುತ್ತೆ. ಪುಳಿಯೋಗರೆ ಪೌಡರ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೋ ಅಥವಾ ಪರ್ಸ್ನಲ್ಲಾಗಿ ಕಮೆಂಟ್ಗೆ ರಿಪ್ಲೈ ಮಾಡಿ ನಾನು ಅದರ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ಹಿತೇಶ್ಗೂ ಸಹ ಲಂಚ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಲಂಚ್ಗೆ ಅವನಿಗೆ ಪುಳಿಯೋಗರೆನೆ ಜೊತೆಗೆ ಸ್ನ್ಯಾಕ್ಸಿಗೆ ಪೊಮೊಗ್ರೆನೇಟ್ ಹಾಕಿದ್ದೆ ಇವತ್ತು. ಡೈಲಿ ಯಾವುದಾದ್ರೂ ಒಂದು ಫ್ರೂಟ್ಸ್ನ ಹಾಕಿ ಕಳಿಸ್ತೀನಿ.
ಬೆಳಗ್ಗೆ ತಿಂಡಿ ಎಲ್ಲ ಆದ ನಂತರ ಮನೆ ಕೆಲಸ ಎಲ್ಲ ಮುಗಿಸಿ ಆ್ಯಸ್ ಯೂಶ್ವಲ್ ಲಂಚ್ಗೂ ಸಹ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಲಂಚ್ಗೆ ಹೆಸ್ರು ಕಾಳನ್ನ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ, ಒಂದು 2ರಿಂದ 3 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ ಹೆಸ್ರು ಕಾಳು ಹಾಗೆ ಬೀನ್ಸ್ ಬಸ್ಸಾರು ಮಾಡೋಣ ಅಂತ. ಸ್ವಲ್ಪ ಬೀನ್ಸ್ ಜಾಸ್ತಿನೇ ಮಿಕ್ಕಿತ್ತು ಮನೆಯಲ್ಲಿ, ಹಾಗೆ ತರಕಾರಿನೂ ಖಾಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಬೀನ್ಸ್ನ ಇಲ್ಲಿ ಒಂದು 1/4 kg ಆಗೋಷ್ಟು ಬೀನ್ಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ ಹೆಸ್ರು ಕಾಳು ಜೊತೆಗೆ. ಇವತ್ತಿಲ್ಲಿ ಹೆಸರು ಕಾಳು ಹಾಗೆ ಬೀನ್ಸ್ನ ಎಲೆಕ್ಟ್ರಿಕ್ ಕುಕ್ಕರ್ನಲ್ಲೇ ಅಂದರೆ ಇನ್ಸ್ಟಾಪಾಟ್ನಲ್ಲೇ ಬೇಯಿಸಿ ಇಟ್ಕೋತಾ ಇದ್ದೀನಿ, ಬೇಗನೂ ಸಹ ಆಗುತ್ತೆ ಅಂತ. ಇದ್ರ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ರೆ ಬಸ್ಸಾರಿಗೆ, ಸಾಂಬಾರ್ಗಾಗಿರ್ಬೋದು, ಪಲ್ಯಕ್ಕಾಗಿರ್ಬೋದು ಉಪ್ಪು ಆವಾಗ ಚೆನ್ನಾಗಿ ಹಿಡಿಯುತ್ತೆ. ಜಸ್ಟ್ ಇದನ್ನು ಕ್ಲೋಸ್ ಮಾಡಿ ಚನ್ನ ಅಥವಾ ದಾಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಟ್ಬಿಟ್ರೆ ಅದು ಟೈಮರ್ ಸೆಲೆಕ್ಟ್ ಆಗಿ ಅದ್ರ ಪಾಡಿಗೆ ಅದಾಗುತ್ತೆ. ಅದಾಗೋ ಅಷ್ಟರಲ್ಲಿ ಈ ಕಡೆ ಬಸ್ಸಾರಿಗೆ ಸ್ವಲ್ಪ ಒಗ್ಗರಣೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಫ್ರೈ ಮಾಡಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ, ಒಂದು ಸ್ವಲ್ಪ ಚಕ್ಕೆ ಮತ್ತು ಒಂದೇ ಒಂದು ಲವಂಗ, ಜಾಸ್ತಿ ಹಾಕಬಾರ್ದು, ಚಕ್ಕೆ ಲವಂಗ ಚೆನ್ನಾಗಿ ಬರಲ್ಲ. ಯೂಶ್ವಲಿ ಮಸಾಲೆ ಸಾಂಬಾರು, ಕಡಲೆಕಾಳಿಂದ ಮಸಾಲೆ ಸಾಂಬಾರೆಲ್ಲ ಮಾಡ್ತೀವಲ್ವ, ಆವಾಗ ಸ್ವಲ್ಪ ಚಕ್ಕೆ ಲವಂಗ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬಸ್ಸಾರಿಗೆ ಸ್ವಲ್ಪನೇ ಸ್ವಲ್ಪ ಸಾಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದ ಹಾಗೆ ಒಂದು ಟೊಮ್ಯಾಟೊ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಮಸಾಲೆನ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಟೊಮ್ಯಾಟೊ ಯೂಶ್ವಲಿ ಬಸ್ಸಾರಿಗೆ ಕೆಲವರು ಹಾಕೋದು ಕಡಿಮೆ, ಆದರೆ ನಾನು ಒಂದು ಟೊಮೆಟೊ ಹಾಕ್ತೀನಿ ರುಬ್ಬೋದಕ್ಕೆ, ಚೆನ್ನಾಗಿರುತ್ತೆ ಟೇಸ್ಟು. ಟೊಮೆಟೊ ಬೇಡ ಅಂತ ಅಂದವರು ಸ್ವಲ್ಪ ಹುಣಸೆ ಹುಳಿನೇ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಿ ಇದರ ಮಿಕ್ಸ್ಚರಿಗೆ ನೀವು ಒಂದು 2 ಹಿಡಿ ಆಗೋಷ್ಟು ಕಾಯಿ ತುರಿ, ಒಂದು 2 ಸ್ಪೂನ್ ಖಾರದ ಪುಡಿ, 2 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಸೇರಿಸಿದ್ದೀನಿ. ಹಾಗೆಯೇ ಒಂದು 1/4 ಚಮಚ ಕರಿಬೇವಿನ ಸೊಪ್ಪಿಂದು ಪುಡಿ ಹಾಕಿ, 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಇದಕ್ಕೆ ಹುಣಸೆ ಹುಳಿ, ಬಸ್ಸಾರಿಗೆ ಮೇಯ್ನ್ ಹುಣಸೆ ಹುಳಿ ಟೇಸ್ಟ್ ಕೊಡುತ್ತೆ ಚೆನ್ನಾಗಿ. ಇದು ಹುಣಸೆ ಹಣ್ಣಿನ ಪೇಸ್ಟ್ ಆಗಿರೋದ್ರಿಂದ ಒಂದೇ ಒಂದು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ, ಏಕೆಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಇದು, ಹಾಗಾಗಿ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ನುಣ್ಣದಾಗಿ ರುಬ್ಕೋಬೇಕು. ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ. ಕಾಳು ಬೆಂದಿದ್ರೆ ಕಾಳನ್ನು ಸ್ವಲ್ಪ ಹಾಕ್ಕೊಂಡ್ರೆ ಗಟ್ಟಿ ಬರುತ್ತೆ ಬಸ್ಸಾರು. ನಾನಿಲ್ಲಿ ಕಾಳಿನ್ನೂ ಬೆಂದಿರಲಿಲ್ಲ ಅಂತ ಹೇಳಿಬಿಟ್ಟು ಹಾಗೆಯೇ ರುಬ್ಬಿ ಇಟ್ಕೊಂಡಿದ್ದೀನಿ. ಈ ಕಡೆ ನೋಡಿ ಕಾಳು ಹಾಗೆಯೇ ಬೀನ್ಸ್ ಚೆನ್ನಾಗಿ ಬೆಂದಿತ್ತು, ಒಂದು 15 ನಿಮಿಷ ಸೆಟ್ಟಾಗಿತ್ತು ಅಷ್ಟೇ, ಅದರಲ್ಲಿ ಚೆನ್ನಾಗಿ ಬೆಂದಿತ್ತು ಕಾಳನ್ನು ಸಹ. ಇವಾಗ ಬಸ್ಸಾರನ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಅದು ಬಸ್ತಿಟ್ಕೊಂಡಿದ್ದೀನಿ ನೀರು. ಬಸ್ಸಾರಿಗೆ ಸ್ವಲ್ಪ ಒಗ್ಗರಣೆ ಮಾಡಿ ಇದಕ್ಕೆ ಎಣ್ಣೆಗೆ ಸಾಸಿವೆ, ಜೀರಿಗೆ, ಹಾಗೆಯೇ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಪುಡಿ, ಸ್ವಲ್ಪ ಇಂಗು, ಒಂದೇ ಒಂದು ಅರ್ಧ ಹಿಡಿ ಆಗೋಷ್ಟು ಒಂದು ಅರ್ಧ ಈರುಳ್ಳಿನ ಹಾಕಬೇಕು ಅಷ್ಟೇ, ಜಾಸ್ತಿ ಬೇಡ. ಏಕೆಂದರೆ ಈರುಳ್ಳಿ ಮಸಾಲೆಗೂ ಹಾಕಿರ್ತೀವಿ, ಜಾಸ್ತಿ ಹಾಕೋದೇನು ಬೇಡ. ರುಬ್ಕೊಂಡಿದ್ದಂಥ ಮಸಾಲೆ ಹಾಕಿ ಬಸ್ತಿಟ್ಕೊಂಡಿದ್ದಂಥ ನೀರು, ಮಿಕ್ಸಿ ಜಾರನ್ನು ಸ್ವಲ್ಪ ತೊಳೆದು ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿದ್ದೀನಿ. ತುಂಬ ಗಟ್ಟಿ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಹಾಕಿದ್ದೀನಿ. ನೀರಿನ ಪ್ರಮಾಣ ಜಾಸ್ತಿ ಹಾಕಿರೋದ್ರಿಂದ ಬೇಬೇಕಾದ್ರೆ ಉಪ್ಪೇನು ಹಾಕಿರ್ತೀವಲ್ವ, ಅದು ಸ್ವಲ್ಪ ನಮಗೆ ಸಪ್ಪೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಟೇಸ್ಟ್ ನೋಡಿ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ.
ಇದ್ರ ಜೊತೆಗೆ ಒಂದು ಸ್ಪೂನ್ ಬೆಲ್ಲ ಹಾಕಿ ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ಅದು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಬೇಗ ಬೇಗ ಒಗ್ಗರಣೆ ಮಾಡಿ ಪಲ್ಯಕ್ಕೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಪಲ್ಯಕ್ಕೂ ಅಷ್ಟೇ ಸಿಂಪಲ್ ಒಗ್ಗರಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಇಂಗು, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಪುಡಿ, ಇದಕ್ಕೂ ಒಂದು ಅರ್ಧ ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಬೇಕು ಅಂದರೆ ನೀವು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಸಹ ಹಾಕ್ಕೋಬೋದು. ನಮ್ಮ ಮನೆಯಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಬಾಯಿ ಬಾಯಿಗೆ ಸಿಗುತ್ತೆ, ಖಾರ ಜಾಸ್ತಿ ಆಗುತ್ತೆ ಅಂತಾರೆ ಅಂತ ಅಂದ್ಬಿಟ್ಟು ನಾನು ಒಣಮೆಣ್ಸಿನ್ಕಾಯಿನೇ ಒಗ್ಗರಣೆ ಕೊಟ್ಟಿದ್ದೀನಿ. ಒಗ್ಗರಣೆ ಎಲ್ಲ ಆದ ನಂತರ ಬಸ್ತಿಟ್ಕೊಂಡಿದ್ದಂಥ ಕಾಳು, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಇಟ್ಕೊಬಿಟ್ರೆ ಕಾಳು ಒಗ್ಗರಣೆನೂ ಸಹ ರೆಡಿಯಾಗುತ್ತೆ. ಇದು ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಬಸ್ಸಾರು ಸಹ ಈ ಕಡೆ ಚೆನ್ನಾಗಿ ಕುದಿ ಬಂದಿದೆ. ಲಾಸ್ಟಲ್ಲಿ ಇದಕ್ಕೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರೋವಂಥ ಹೆಸರು ಕಾಳು ಬೀನ್ಸ್ ಬಸ್ಸಾರು ಸಹ ರೆಡಿ. ಯಾರ್ಯಾರಿಗೆ ಬಸ್ಸಾರು ಅಂದರೆ ತುಂಬ ಇಷ್ಟ? ನನಗಂತೂ ತುಂಬ ಇಷ್ಟ. ಯಾವುದೇ ರೀತಿ ಬಸ್ಸಾರಾಗಿರ್ಬೋದು, ಹೆಸರು ಕಾಳು ಬೀನ್ಸ್ ಬಸ್ಸಾರು, ಹಾಗೆಯೇ ಕೋಸು ಬೇಳೆ ಬಸ್ಸಾರು, ಎಲೆಕೋಸು ಮತ್ತು ಬೇಳೆ ಹಾಕಿ ಬಸ್ಸಾರು ಮಾಡ್ತಾರಲ್ಲ, ಅದಂತೂ ನನಗೆ ಪಲ್ಯ ತುಂಬಾ ಇಷ್ಟ ಆಗುತ್ತೆ. ಇನ್ನೂ ಸುಮಾರು ರೀತಿ ಬಸ್ಸಾರು ಮಾಡ್ತಾರೆ. ಕೆಲವೊಬ್ಬರು ಬರೀ ಬೇಳೆನೇ ಹಾಕಿ ದಿನ ತಿನ್ನಬೇಕಲ್ಲ ಅಂತ ಅಂದ್ಬಿಟ್ಟು ಪಲ್ಯನೂ ಜೊತೆಗಾಗುತ್ತೆ ಅಂತ ಒಂದೊಂದು ದಿನ ಒಂದೊಂದು ತರಕಾರಿ ಎಲ್ಲ ಹಾಕಿ ಪಲ್ಯದ ರೀತಿ ಬಸ್ಸಾರನ್ನ ಮಾಡ್ತಾರೆ. ನೀವು ಯಾವ್ಯಾವ್ದು ಬಸ್ಸಾರು ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಸೊ ಮಧ್ಯಾಹ್ನಕ್ಕೆ ಇಲ್ಲಿ ಊಟಕ್ಕೆ ಎಲ್ಲನೂ ಸಹ ರೆಡಿಯಾಗಿದೆ. ಸಾರು, ಬೇಳೆ, ಪಲ್ಯ, ಹಾಗೆ ಬಸ್ತಿಟ್ಕೊಂಡಿರೋ ಅಂಥ ಅನ್ನ, ಜೊತೆಗೆ ಸೌತೆಕಾಯಿ, ನೀರು ಮಜ್ಜಿಗೆ ಎಲ್ಲನೂ ರೆಡಿಯಾಗಿದೆ. ಸೊ ಇವತ್ತಿಗೆ ಇಲ್ಲಿನ ವೀಡಿಯೋನು ಸಹ ಎಂಡ್ ಮಾಡ್ತಾಯಿದ್ದೀನಿ. ಹೇಗನ್ನಿಸ್ತು ಇವತ್ತಿನ ವೀಡಿಯೋ ಕಮೆಂಟ್ ಮಾಡಿ ಹೇಳಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.